ಇಲ್ಲಿ ಬರೆದಿರುವ ಲೆಕ್ಕವನ್ನು ನೋಡ್ರಿ. ಈ ಲೆಕ್ಕವನ್ನು ಕೂಡಿಸಿ ಉತ್ತರ ಹೇಳಬೇಕಾದ್ರೆ, ಅಂದರೆ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿ ಅವುಗಳ ಮೊತ್ತವನ್ನು ಬರಿಬೇಕಾದ್ರೆ ಕನಿಷ್ಠ ಮೂವತ್ತು ನಲವತ್ತು ಸೆಕೆಂಡುಗಳಾದರೂ ಬೇಕಾಗ್ಬೋದು. ಆದರೆ ನೀವು ಥಟ್ಟಂತ ಒಂದೆರಡು ಸೆಕೆಂಡುಗಳಲ್ಲಿ ಇದಕ್ಕೆ ಉತ್ತರ ಬರೆದು ನಿಮ್ಮ ಗೆಳೆಯರಿಗೆ ಆಶ್ಚರ್ಯವನ್ನು ಉಂಟು ಮಾಡ್ಬೋದು. ಅದು ಹೆಂಗಂತ ನೋಡ್ರಿ. ನಿಮ್ಮ ಗೆಳೆಯನನ್ನು ಯಾವುದಾದ್ರೂ ಒಂದು ಈ ರೀತಿಯ ಸಂಖ್ಯೆ ಬರೀಲು ಹೇಳ್ರಿ. ಅವನು ಮೊದಲು ನಾಲ್ಕು ಐದು ಆರು ಎರಡು ಮೂರು ಅಂತ ಒಂದು ಸಂಖ್ಯೆ ಬರ್ದಾನಂತ ಇಟ್ಕೊಳ್ರಿ. ಅದಕ್ಕೆ ಅದ್ರ ಕೆಳಗೆ ಸಾಲಿನಲ್ಲಿ ನೀವು ಸಂಖ್ಯೆ ಬರಿಬೇಕಾಗ್ತದ. ಅದು ಹೆಂಗೆ ಬರಿಬೇಕಂದ್ರೆ, ಅವನೇನು ಮೇಲೆ ಸಂಖ್ಯೆಗಳನ್ನು ಬರ್ದಾನಲ್ಲ, ಆ ಪ್ರತಿಯೊಂದು ಅಂಕೆಗಳ ಕೆಳಗೆ ನಿಮ್ಮ ಸಂಖ್ಯೆ ಹೆಂಗೆ ಬರಿಬೇಕಂದ್ರೆ, ಅವನು ಬರೆದ ಸಂಖ್ಯೆ ಅಂದರೆ ಅವನು ಬರೆದ ಒಂದೊಂದು ಅಂಕೆ ಇರ್ತದಲ್ಲ, ಆ ಅಂಕೆ ಕೆಳಗೆ ನಿಮ್ಮ ಅಂಕೆಯನ್ನು ಬರೆದಾಗ ಆ ಎರಡು ಅಂಕೆಗಳ ಮೊತ್ತ ಒಂಬತ್ತು ಬರಬೇಕು. ಆ ರೀತಿಯಿಂದ ಸರಿ ಹೊಂದುವಂತೆ ನೀವು ಬರಿಬೇಕು. ಈಗ ನೋಡ್ರಿ, ಇಲ್ಲಿ ಮೇಲೆ ನಿಮ್ಮ ಗೆಳೆಯ ಐದು ಸಂಖ್ಯೆಗಳ ಐದು ಅಂಕೆಗಳ ಒಂದು ಸಂಖ್ಯೆ ಬರ್ದಾನ, ನಾಲ್ಕು ಐದು ಆರು ಎರಡು ಮೂರು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಮೂರು, ದಶಕ ಸ್ಥಾನದಲ್ಲಿ ಎರಡು, ಶತಕ ಸ್ಥಾನದಲ್ಲಿ ಆರು, ಸಾವಿರ ಸ್ಥಾನದಲ್ಲಿ ಐದು ಮತ್ತು ಹತ್ತು ಸಾವಿರ ಸ್ಥಾನದಲ್ಲಿ ನಾಲ್ಕು ಬರ್ದಾನ. ನೀವು ಅವನು ಬಿಡಿ ಸ್ಥಾನದಲ್ಲಿ ಮೂರು ಬರ್ದಾನಲ್ಲ, ಅದ್ರ ಕೆಳಗೆ ಆರನ್ನು ಬರೀರಿ. ಯಾಕಂದರೆ ಅವನ ಸಂ ಅಂಕೆ ಮತ್ತು ನೀವು ಬರೆದಂಥ ಅಂಕೆ ಎರಡು ಕೂಡಿದ್ರೆ ಮೊತ್ತ ಒಂಬತ್ತು ಬರಬೇಕು. ಆ ರೀತಿಯಿಂದ ಆಲೋಚನೆ ಮಾಡಿ ನೀವು ಸಂಖ್ಯೆಗಳನ್ನು ಬರಿತಾ ಹೋಗಬೇಕು. ಮೂರರಲ್ಲಿ ಆರನ್ನು ಕೂಡಿಸಿದ್ರೆ ಒಂಬತ್ತಾಗ್ತದೆ, ಹೌದಲ್ಲ? ಈಗ ನಿಮ್ಮ ಗೆಳೆಯ ಹತ್ತರ ಸ್ಥಾನದಲ್ಲಿ ಎರಡು ಅಂತ ಬರ್ದಾನ. ಅಲ್ಲಿ ನೀವೇನು ಮಾಡ್ರಿ, ಆ ಎರಡನ್ನ ಒಂಬತ್ತು ಮಾಡಬೇಕಾದ್ರೆ ನೀವು ಅದಕ್ಕೆ ಏಳನ್ನು ಕೂಡಿಸ್ಬೇಕು. ಅದಕ್ಕಾಗಿ ಎರಡರ ಕೆಳಗೆ ಏಳನ್ನು ಬರೀರಿ. ಹಂಗೆ ಮುಂದೆ ಹೋಗ್ತಾ ಏನು ಮಾಡ್ರಿ, ಅವನು ಆರು ಬರ್ದಾನಲ್ಲ ಅದ್ರ ಕೆಳಗೆ ಮೂರು ಬರೀರಿ. ಅವನು ಐದು ಬರ್ದಾನಲ್ಲ ಅದ್ರ ಕೆಳಗೆ ನಾಲ್ಕು ಬರೀರಿ. ಅವನು ನಾಲ್ಕು ಬರ್ದಾನಲ್ಲ ಅದ್ರ ಕೆಳಗೆ ಐದು ಬರೀರಿ. ಇಷ್ಟಾದಮೇಲೆ ಮತ್ತೆ ನಿಮ್ಮ ಗೆಳೆಯನಿಗೆ ಇನ್ನೂ ಒಂದು ಆ ಐದು ಅಂಕೆಗಳ ಸಂಖ್ಯೆ ಬರೀಲಿಕ್ಕೆ ಹೇಳ್ರಿ ಯಾವುದಾದ್ರೂ. ಅವನು ಉದಾಹರಣೆಗೆ ಇಲ್ಲಿ ಎರಡು ಏಳು ಸೊನ್ನೆ ನಾಲ್ಕು ಮೂರು ಅಂತ ಬರ್ದಾನ, ಅಂದರೆ ಮೂರನೇ ಸಾಲಿನಲ್ಲಿ ಬರೆದದ್ದು. ಅದನ್ನು ಕೂಡ ನೀವು ಏನು ಮಾಡ್ಬೇಕಂದ್ರೆ ಇದೇ ರೀತಿಯಿಂದ ಒಂದೊಂದು ಅಂಕೆಯ ಕೆಳಗೆ ನಿಮ್ಮ ಅಂಕೆಗಳನ್ನು ಒಂಬತ್ತು ಬರುವ ಹಾಗೆ ಬರಿಬೇಕು. ಅಂದರೆ ಈಗ ಮೂರನೇ ಸಾಲಿನಲ್ಲಿ ಬಿಡಿ ಸ್ಥಾನದಲ್ಲಿ ಅವನು ಮೂರು ಬರ್ದಾನ, ಅದ್ರ ಕೆಳಗೆ ನೀವು ಆರು ಬರೀರಿ. ಅಂದರೆ ಮೂರು ಆರು ಒಂಬತ್ತಾಯಿತು, ಹೌದಿಲ್ಲ? ಅದೇ ರೀತಿಯಿಂದ ಹತ್ತರ ಸ್ಥಾನದಲ್ಲಿ ನಾಲ್ಕು ಬರ್ದಾನ, ಅದಕ್ಕೆ ನೀವು ಐದು ಕೂಡಿಸಿದ್ರೆ ಒಂಬತ್ತಾಗ್ತದೆ. ಅವನು ನೂರನೇ ಸ್ಥಾನದಲ್ಲಿ ಸೊನ್ನೆ ಬರ್ದಾನ, ನೀವು ಅದನ್ನು ಒಂಬತ್ತು ಮಾಡ್ಬೇಕಾದ್ರೆ ಒಂಬತ್ತು ಬರೀರಿ. ಮತ್ತು ಅವನು ಸಾವಿರ ಸ್ಥಾನದಲ್ಲಿ ಏಳು ಬರ್ದಾನಲ್ಲ, ಅದಕ್ಕೆ ಒಂಬತ್ತು ಮಾಡ್ಬೇಕಾದ್ರೆ ನೀವು ಅದಕ್ಕೆ ಎರಡು ಕೂಡಿಸ್ಬೇಕು, ಅದಕ್ಕಾಗಿ ನೀವು ಎರಡು ಬರೀರಿ. ಮುಂದಿನ ಎರಡು ಏನು ಬರ್ದಾನ ಅದ್ರ ಕೆಳಗೆ ನೀವು ಏಳನ್ನು ಬರೀರಿ. ಮತ್ತೆ ಪುನಃ ನಿಮ್ಮ ಗೆಳೆಯನಿಗೆ ಐದನೇ ಸಾಲಿನಲ್ಲಿ ಯಾವುದಾದ್ರೂ ಅಂಕೆಗಳನ್ನು ಬರೀಲಿಕ್ಕೆ ಹೇಳ್ರಿ. ಅವನು ನಾಲ್ಕು ಎಂಟು ಏಳು ಆರು ಐದು ಅಂತ ಬರ್ದಾನ, ಅಲ್ಲಿಗೆ ನಿಲ್ಲಿಸ್ರಿ, ನೀವು ಮುಂದೆ ಬರಿಬ್ಯಾಡ್ರಿ. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ಇದನ್ನು ಕೂಡಿಸಿದಾಗ ಎಷ್ಟಾಗ್ತದಂತ ನಾನು ಥಟ್ಟನೆ ಹೇಳ್ತೀನಂತ ನೀವು ಪಟ್ನ ಎರಡು ಸೆಕೆಂಡ್ನಲ್ಲಿ ಉತ್ತರ ಬರೆದು ತೋರಿಸ್ಬೇಕು. ಆ ಉತ್ತರ ಬರೆಯೋದು ಹೆಂಗಂತ ನೋಡ್ರಿ. ನಿಮ್ಮ ಗೆಳೆಯ ಈ ಕೊನೆ ಸಾಲಿನಲ್ಲಿ ನಾಲ್ಕು ಎಂಟು ಏಳು ಆರು ಐದು ಬರ್ದಾನಲ್ಲ, ಅದಕ್ಕೆ ಏನು ಮಾಡ್ರಿ ನೀವು ಅಂದರೆ ಅದೇ ಅವನೇನು ಕೊನೆ ಸಾಲು ಬರ್ದಾನ, ನೀವು ಅದ್ರ ಕೆಳಗೆ ಒಂದು ಗೀಟ್ ಹಾಕ್ರಿ. ಕೂಡ್ಬೇಕಾದ್ರೆ ಕೆಳಗೆ ಗೀಟ್ ಹಾಕ್ತಿರಲ್ಲ, ಅಡ್ಡ ಗೀಟ, ಆ ರೀತಿಯಿಂದ ಅಡ್ಡ ಗೀಟ್ ಹಾಕಿ ಅವನೇನು ಬರ್ದಾನ ಅದೇ ಸಂಖ್ಯೆಗಳನ್ನು ಬರಿಬೇಕು. ಆದರೆ ಒಂದು ಕೆಲಸ ನೀವೇನು ಮಾಡ್ಬೇಕಂದ್ರೆ ಈ ಬಿಡಿ ಸ್ಥಾನದಲ್ಲಿ ಏನು ಐದು ಆದಲ್ಲ, ಆ ಐದನ್ನು ಹಂಗೆ ಬರೆಯೋದಕ್ಕಿಂತ ಅದರಲ್ಲಿ ಎರಡು ಕಳಿಬೇಕು ನೀವು. ಎರಡನ್ನು ಕಳೆದ್ರೆ ಐದರಲ್ಲಿ ಎರಡನ್ನು ಕಳೆದ್ರೆ ಮೂರು ಬರ್ತಲ್ಲ, ಆ ಮೂರು ಬರೀರಿ. ಉಳಿದ ಸಂಖ್ಯೆಗಳು ಸೇಮ್ ಬರಿಬೇಕು.
ಯಾವ್ಯಾವ ಸ್ಥಾನದಲ್ಲಿ ಇದೆಯೋ ಅದೇ ಸ್ಥಾನದಲ್ಲಿ ಇಲ್ಲಿ ನೋಡ್ರಿ, ಆರು ಬರೋದಲ್ಲ, ಆರು ಕೆಳಗೆ ಆರು ಬರೀರಿ, ಏಳರ ಕೆಳಗೆ ಏಳು ಬರೀರಿ, ಎಂಟರ ಕೆಳಗೆ ಎಂಟು, ನಾಲ್ಕರ ಕೆಳಗೆ ನಾಲ್ಕು. ಇಷ್ಟಾದಮೇಲೆ ನೀವೇನು ಮಾಡ್ರಿ, ಈ ನಾಲ್ಕರ ಹಿಂದೆ ಒಂದು ಎರಡು ಸಂಖ್ಯೆ ಬರೀರಿ. ಅಲ್ಲೇನು ಮೊದಲ ಎರಡು ಕಳೆದ್ರಲ್ಲ, ಅದೇ ಎರಡು ಸಂಖ್ಯೆಯನ್ನು ಇಲ್ಲಿ ನಾಲ್ಕರ ಹಿಂದೆ ಬರೀರಿ. ಈಗ ಮೊತ್ತ ಎಷ್ಟಾಯ್ತು ಅಂದರೆ ಇದು ಎರಡು ನಾಲ್ಕು ಎಂಟು ಏಳು ಆರು ಮೂರು ಆಯ್ತಲ್ಲ, ಅಂದರೆ ಇದು ಎಷ್ಟಾಯಿತು? ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಅಂದರೆ ಎರಡು ಲಕ್ಷ ನಲವತ್ತೆಂಟು ಸಾವಿರ ಏಳುನೂರ ಅರವತ್ತು ಮೂರಾಯಿತು. ಈ ರೀತಿಯಿಂದ ನೀವು ಎರಡೇ ಸೆಕೆಂಡುಗಳಲ್ಲಿ ಉತ್ತರವನ್ನು ಬರೆದು ನಿಮ್ಮ ಗೆಳೆಯನಿಗೆ ಆಶ್ಚರ್ಯ ಮಾಡಿ ಅವನನ್ನು ಮರಳು ಮಾಡಿ, ಜನರನ್ನು ಕೂಡ ಎಲ್ಲ ಜನರನ್ನು ಮರಳು ಮಾಡಿ ನೀವು ಒಬ್ಬ ಗಣಿತದ ಮಹಾನ್ ಪಂಡಿತ ಅಂತ ಅನ್ಸ್ಕೋಬಹುದು.